ಮನೆ ಮುಂದಿರುವ ಒಬ್ಬ ಹುಡುಗನನ್ನ ಹುಚ್ಚನನ್ನಾಗಿ ಮಾಡಿ ಮನೆಯಲ್ಲಿರುವ ತನ್ನ ಸ್ವಂತ ಸ್ವಾದ್ರ ಮಾವನ ಕೈಯಲ್ಲಿ ತಾಳಿ ಕಟ್ಟಿಸಿಕೊಂಡು ನಾನೇ ಮಹಾಗರತಿ ಎಂದು ಮೆರೆದಾಡುವ ಗಂಗವರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಮನೆಯಲ್ಲಿ ಮಾವ ಒಬ್ಬನೇ ಇರುವುದನ್ನು ಹೊಂಚು ಹಾಕಿ ಮಾವನಿಂದಲೇ ತನ್ನ ಕಾಮದ ಪ್ರೀತಿ ತೀರಿಸಿಕೊಳ್ಳಬೇಕೆಂದು ಹಠ ತೊಟ್ಟು ನಿಂತ ಬಂಡ ರಂಡೆಯರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಮದುವೆಗೆ ಮುಂಚೆ ಗರ್ಭಧರಿಸಿ ಮತ್ತೊಬ್ಬನ ಮಡದಿಯಾಗಿ ನಾನೇ ಮಹಾಗರತಿ ಎಂದು ಬೆರೆದಾಡುವ ಪಾತ್ರಗಿತ್ತಿ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಈಗ ನೀನು ನನ್ನ ಮಾತು ಮೀರಿದರೆ ನೀನು ಸೀಲೆಗೆಟ್ಟು ಹಾಳಾಗಿ ಹೋಗಿರುವ ಹೆಣ್ಣು ನಿನ್ನ ಈ ಸಮಾಜದಲ್ಲಿ ಬಿಸಾಕಿ ಬಿಡುವೆ. ನೀನು ಎಚ್ಚರ.
ಒಂದು ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೀಳವಾಗಿ ಮಾತಾಡ್ತಾ ಇದೆಯಲ್ಲ, ಹಾಗಿದ್ರೆ ನಿನ್ನ ಮನೆಯಲ್ಲಿ ನಿನಗೆ ಅಕ್ಕ ತಂಗಿಯರು ಯಾರು ಇಲ್ವಾ? ಅದಕ್ಕೋಸ್ಕರ ನಿನ್ನ ಬಾಯಲ್ಲಿ ಇಂಥ ಶಬ್ದಗಳು ಬರ್ತಾ ಇದ್ವೆ ನಮ್ಮ ಮುಟ್ಟಾಳ. ನನಗನ್ನಿಸ್ತಾ ಇದೆ ಇದೇ ನಿನ್ನ ನಿರ್ಧಾರವೇನು ಎಂದು.
ಇವತ್ತಿನಲ್ಲಿ ಸಮಾಜದಲ್ಲಿ ನಡೆಯುವುದನ್ನು ನಿನ್ನ ಮುಂದೆ ಬಿಚ್ಚಿಟ್ಟೆ ಅಷ್ಟೇ. ಇದು ನನ್ನ ನಿರ್ಧಾರವೇ ಅಲ್ಲ ಲಕ್ಷ್ಮಿ ಎಂದು ನಿಮ್ಮ ಅಣ್ಣನ ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟರಿ ಎಂ ಡಿ ಆಗಿ ನಿಂತನೋ ಅಂದಿನಿಂದ ನಿನ್ನನ್ನು ನನ್ನ ಹೃದಯಂಗಳದಲ್ಲಿಟ್ಟು ನಿತ್ಯ ನೆನಪಿಸಿಕೊಳ್ತಾ ಇದ್ದೀನಿ. ಲಕ್ಷ್ಮಿ, ಇದನ್ನು ನೀನು ಕಿತ್ತೆಸೆಯಬೇಡ. Please, I love you.
ಒಂದು ವೇಳೆ ಕಿತ್ತು ಎಸ್ತಿದ್ದೆ ಆದ್ರೆ
ಸತ್ಯ ಶಿರೋಮಣಿಯಾಗಿ ಬಾಳುತ್ತಿರುವ ನಿನ್ನ ಪವಿತ್ರ ಶೀಲವನ್ನು ಸಿಪ್ಪೆ ಮಾಡಿ ಬಿಸಾಕಿ ಬಿಡುವೆ ಈ ನಿನ್ನ ಸಮಾಜದಲ್ಲಿ.
ಏ ಹುಚ್ಚ, ಈ ನಿನ್ನ ಕಠೋರದ ಮಾತುಗಳಿಗೆ ಸ್ವಚ್ಛವಾದ ಈ ನನ್ನ ಶೀಲವನ್ನು ನಾನೆಂದು ಗಲೀಜು ಮಾಡ್ಕೊಳ್ಳೋದಿಲ್ಲ. ಯಾಕಂದ್ರೆ ನಾನಂತ ಕುಲದಲ್ಲಿ ಹುಟ್ಟಿರುವ ಹೆಣ್ಣು ಸಹ ಅಲ್ಲ. ನಾನೀವರು ಆಗರ್ಭ ಶ್ರೀಮಂತ ನಾಡಗೌಡ್ರ ಮಗಳಿದ್ದೇನೆ. ನೀನು ಗಂಡಸ ಆಗಿದ್ರೆ, ನಿನ್ನಲ್ಲಿ ಗಂಡಸ್ತನ ಎನ್ನುವ ಧೈರ್ಯ ಇದ್ರೆ ಬಾರ ಮುಂದಕ್ಕೆ.
ಲಕ್ಷ್ಮಿ, ನನ್ನ ಗಂಡಸ್ತರಕ್ಕೆ ಸವಾಲೇ? ಕಾಳಿಂಗ ಸರ್ಪಕ್ಕಿಂತಲೂ ಭಯಾನಕವಾಗಿರುವ ಈ ಗಂಡಿಗೆ ಸವಾಲು ಹಾಕಿದೆಯಾ ಹೆಣ್ಣೆ? ಪ್ರೇಮದ ಅಂಟಿಗಾಗಿ ಸೊಂಟದ ಗಂಟನ್ನೇ ಬಿಚ್ಚಿ ಗರ್ಭ ಧರಿಸುವ ಹೆಣ್ಣು ನೀನು. ನಿನ್ನಂತ ಹೆಣ್ಣಿಗೆ ಗರ್ಭದಾನ ಮಾಡುವ ಈ ವೀರ ಪುರುಷನಿಗೆ ಸವಾಲು ಎಂದರೆ ಪಂಚಪ್ರಾಣ. ಅಂದು ಪಾಂಚಾಲಿಯ ಸೆರಗು ಎಳೆದ ದುಶ್ಯಾಸನಗಿಂತಲೂ ಕಠೋರವಾಗಿರುವ ಈ ಮನೋಹರ ನಿನ್ನ ಶೀಲ ಕೆಡಿಸದೆ ಬಿಡಲಾರ. ಬಾರದೆ ಲಿಂಬೆ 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 ಹಣ್ಣಿನಂತಿರುವ ಹೆಣ್ಣೆ.
ಲೇ ಕುಲಗಂಟಕ ಮನೋಹರ, ಕೈ ಬಿಡಲೇ ಈ ನಿರಪರಾಧಿ ಹೆಣ್ಣನ್ನು.
ಗಂಡಿಗೆ ಎದುರಿಲ್ಲ, ದಾಳಿಗೆ ಎದುರಿಲ್ಲ. ನಿನ್ನಂತ ದೊಣ್ಣೆ ನಾಯಕನಿಗೆ ನಾನು ಎದುರ್ಬೇಕಾ? ಪ್ರೇಮದ ಸವಾಲಿನಲ್ಲಿ ಜಾಬ್ ಕೊಡಲು ಬಂದಿರುವ ನೀನ್ ಯಾವ ಸೀಮೆ ಗಂಡಸಲೇ?
ಭಾರತದ ಆರ್ಯ ನಾರಿಯರ ಗರಿತಿತನಕ್ಕೆ ಧಕ್ಕೆ ಮಾಡುವರ ಕಣ್ಣು ಕೇಳುವ ಕುರಿಗಾರ ಬೀರ, ನಿನ್ನ ಸಂಗೊಳ್ಳಿ ರಾಯಣ್ಣನ ವಂಶದ ಸೂರ.
ಲೇ ಬೀರ ಬೀರ ಬೀರ, ಸತ್ತು ಹೋದವರ ಹೆಸರು ಹೇಳಿ ಚದರಿಸಿಕೊಳ್ಳಬೇಡ ನಿನ್ನ ಹಿರಿಮೆಯನ್ನ. ಸೂರ ನಾನೆಂದು ನನ್ನ ಎದೆ ತಟ್ಟಿ ನಿಂತವರನ್ನ ಎಂದು ಜೀವದಿ ಕೈ ಬಿಟ್ಟಿಲ್ಲ ಈ ಮನೋಹರ. ಸುಮ್ಮನೆ ಕೈ ಬಿಟ್ಟು ಹೋಗು ಇವಳನ್ನ.
ನಿನ್ನಂತ ಕಚಡಾಡವ್ರ ಕಚಡ ರೌಡಿಗೆ ಹೆದರಿ ಈ ಕುಮಾರಿಯನ್ನು ನಿನ್ನ ಕೈಗೆ ಸಿಲುಕಿಸಿ ಹೋಗಲು ನಾನೇನು ಹೇಡಿಯಲ್ಲ. ಹೆಣ್ಣೆಂದರೇನು ಬಜಾರದಲ್ಲಿ ಸಿಗುವ ಹಣ್ಣಲ್ಲ. ಈ ಹಣ್ಣು ನಮ್ಮ ಕರ್ನಾಟಕ ಬಾವುಟದ ಹಳದಿ ಕೇಸರಿ ಚಿಹ್ನೆ. ಅರಿಶಿನ ಕುಂಕುಮ ಅಂದ್ರೆ ಗರತಿಯ ಸಂಕೇತ. ಆ ಬಾವುಟ ಮುಟ್ಟಿದ್ರೆ ನಾವು ಸುಮ್ಮನೆ ಬಿಡಲ್ಲ. ಅಂತದ್ರಲ್ಲಿ ನಿಜವಾದ ಈ ಹೆಣ್ಣನ್ನು ನೀ ಮುಟ್ಟಿ ಅಂದ ಮೇಲೆ ನಿನ್ನನ್ನು ಈ ಕುರಿಗಾರನ ಕೊಡ್ಡಲಿಂದ ಕಾಚ ಕಾಚನೆ ಕಡಿದು ಹಾಕಿ ಬಿಡುವೆ. ಬಾರಲೇ ಗಂಡಸಾಗಿ ಇವಳನ್ನು ಮುಟ್ಟಲು.
ವೀರ, ನೀನು ಗಂಡಸ್ತನಕ್ಕೆ ಸವಾಲು ಹಾಕ್ತೀಯ? ಇವಳು ಗಂಡಸ್ತನಕ್ಕೆ ಸವಾಲು ಹಾಕ್ತಾಳೆ. ವೀರ, ಬೇಡ, ನಾನು ಮುಟ್ಟಿದರೆ ಸುಟ್ಟು ಹೋಗುವ ನೀನು ನನ್ನೊಂದಿಗೆ ಕಾದಾಡಿ ಸಾಯಬೇಡ. ಯಾಕಂದ್ರೆ ಲೇ, ಲೇ ಕುರಿಗಾರ ಬೀರ, ಇದು ಸೇಡಿಟ್ಟ ಎಡೆ ಎಡೆ.